जरा नवीन बाबू को कहीं खड़े कर दीजिए और उनको बिना कागज लिए उनको कहिए कि आप उड़ीसा के जिलों के नाम बोलिए और जिलों के कैपिटल के नाम बोलिए।
bjp ಮತ್ತು ಆರ್ ಎಸ್ ಎಸ್ ನ ನಾಯಕರು, ಅವರು ಎಸ್ ಎಲ್ ಸಿ ಮಾಡಿರ್ಲಿ ಮಾಡದೇ ಇರಲಿ, ಈ ಜನ ಪಪ್ಪು ಅಂದ್ರೆ ಯಾರು ಅಂತ ಪ್ರಶ್ನೆ ಮಾಡಿದಾಗ ಗಹಗಹಿಸಿ ನಗುವ ಮೂಲಕ rahul gandhi ಅನ್ನೋ ಮಾತನ್ನ ಹೇಳ್ತಾರೆ. rahul gandhi ಅವರು ಓದಿರೋದಕ್ಕೆ ಒರಿಜಿನಲ್ ಸರ್ಟಿಫಿಕೇಟ್ಸ್ ಇದಾವೆ, ಘನವೆತ್ತ ವಿಶ್ವವಿದ್ಯಾಲಯಗಳು ಸರ್ಟಿಫೈ ಮಾಡಿರುವಂತಹ ಸರ್ಟಿಫಿಕೇಟ್ ಇದಾವೆ. ಆದ್ರೆ ಓದಿರೋದಕ್ಕೆ ಸರ್ಟಿಫಿಕೇಟೂ ಇಲ್ಲದೆ ಇರುವಂತಹ ವ್ಯಕ್ತಿ ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಿ ನರೇಂದ್ರ ಮೋದಿ ಅವರು. ಯಾಕಂದ್ರೆ ಇಡೀ ಜಗತ್ತಲ್ಲಿ ಎಂಟೈರ್ ಪೊಲಿಟಿಕಲ್ ಸೈನ್ಸ್ ಅನ್ನುವಂತಹ ಒಂದು ಪದವಿಯನ್ನ ಪಡೆದಂತಹ ಏಕೈಕ ಏಕೈಕ ನಾಯಕ ಅಥವಾ ಏಕೈಕ ವಿದ್ಯಾರ್ಥಿ ಯಾರಾದ್ರೂ ಇದ್ರೆ ಅದು ಕೇವಲ ನಮ್ಮ ಗೌರವಾನ್ವಿತ ಮಹಾನ್ ಬುದ್ಧಿವಂತ ಪ್ರಧಾನಿ ನರೇಂದ್ರ ಮೋದಿ ಅವರು. ಯಾಕೆ ನಾನು ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಒರಿಸ್ಸಾದಲ್ಲಿ ಒರಿಸ್ಸಾದ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ಅವರಿಗೆ ನಮ್ಮ ದೇಶದ ಘನವೆತ್ತ ಪ್ರಧಾನಿ, ಅತಿಶ್ರೇಷ್ಠ ಬುದ್ಧಿವಂತ, ಮಹಾನ್ ಜ್ಞಾನಿ, ಸಹಸ್ರ ಚಾಣಕ್ಯರಿಗೆ ಸಮನಾಗಿರುವಂತಹ ವ್ಯಕ್ತಿ ನರೇಂದ್ರ ಮೋದಿಯವರು ಅಸಲಿ ಪಪ್ಪು ಯಾರು ಅನ್ನುವಂತಹ ಒಂದು ಸತ್ಯವನ್ನ ಬಾಯ್ಬಿಟ್ರ. ವಿಡಿಯೋದ ಆರಂಭಕ್ಕೂ ಮುನ್ನ ಖುದ್ದು ಪ್ರಧಾನಿ ನರೇಂದ್ರ ಮೋದಿಯವರು, ಮಹಾನ್ ಬುದ್ಧಿವಂತ ಪ್ರಧಾನಿ ನರೇಂದ್ರ ಮೋದಿಯವರು ಒಂದು ಸವಾಲನ್ನ ಎಸಿತಾರೆ. ಅದು ಕೂಡ ವಿದೇಶದಲ್ಲಿ ಓದ್ಕೊಂಡ್ ಬಂದಿರುವಂತಹ ಒಬ್ಬ ವ್ಯಕ್ತಿಗೆ, ನವೀನ್ ಪಟ್ನಾಯಕ್ ಅವರಿಗೆ. ನವೀನ್ ಪಟ್ನಾಯಕ್ ಅವರು ಹೇಳಿ ಒಡಿಸ್ಸಾದಲ್ಲಿರುವಂತಹ ಜಿಲ್ಲೆಗಳ ಹೆಸರನ್ನ ಮತ್ತು ಆ ಜಿಲ್ಲೆಗಳ ರಾಜಧಾನಿಯ ಹೆಸರುಗಳನ್ನ ಹೇಳಿ ಅನ್ನೋ ಒಂದು ಸವಾಲನ್ನ ಎಸೆತಾರೆ. ಆ ನಂತರದಲ್ಲಿ ವಿಡಿಯೋ ಎಂಡ್ ಮಾಡಕ್ಕಿಂತ ಮುಂಚೆ ನೀವು ನೋಡ್ಬೇಕು, ಅಲ್ಲಿ ಕೂತಂತಹ ಸಮಸ್ತ ಜನ ಚಪ್ಪಾಳೆ ತರ್ತಾರೆ. ಈ ದೇಶದ ಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅಂದ್ರೆ, ಇದೇ ಮಾಧ್ಯಮಗಳು ಪ್ರಧಾನಿ ಮೋದಿಯವರ ಭಜನೆ ಮಾಡುವಂತಹ ಗೋಧಿ ಮೀಡಿಯಾ. ಈ ಹಿಂದೆ ಕೂಡ ಇದೇ ಮೋದಿಯವರು ಈ ಕಡೆಯಿಂದ ಆಲೂಗಡ್ಡೆ ಹಾಕಿದ್ರೆ ಆ ಕಡೆಯಿಂದ ಚಿನ್ನ ಬರುತ್ತೆ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದರು. ಆದ್ರೆ ಆ ಹೇಳಿಕೆ ಕೊಟ್ಟಿದ್ದು rahul gandhi ಅನ್ನುವಷ್ಟರ ಮಟ್ಟಿಗೆ ಬಿಂಬಿಸಿದವು. ಈಗಲೂ ಕೂಡ ವಾಸ್ತವ ಸಿಗುತ್ತೆ, ಗೂಗಲ್ ಮಾಡಿದ್ರೆ ಯಾರಾದ್ರೂ ಗೊತ್ತಿರುವಂತವ್ರು ಯಾರು ಫಸ್ಟ್ ಹೇಳಿದ್ರು. ಹೇಗೆ ಅಂದ್ರೆ, ಇತ್ತೀಚೆಗೆ Siddaramaiah ಅವರ ವಿಡಿಯೋ ಒಂದು ವೈರಲ್ ಆಯ್ತು. ನಾನು ಮುಂದಿನ ಜನ್ಮದಲ್ಲಿ ಮುಸ್ಲಿಮನಾಗಿ ಹುಟ್ಟುತ್ತೀನಿ ಅನ್ನುವಂತಹ ಮಾತನ್ನ siddaramaiah ಅವರು ಹೇಳಿದ್ರು ಅಂತ ಒಂದು ನ್ಯಾರೇಟಿವ್ ಸೆಟ್ ಮಾಡಿದ್ರು. ವಾಸ್ತವದಲ್ಲಿ ಅದನ್ನ ದೇವೇಗೌಡರು ಹೇಳಿದ್ರು. ದೇವೇಗೌಡರ ಹೇಳಿಕೆಯನ್ನ ಪುನರುಚ್ಚರಿಸುವಂತಹ ಮಾತುಗಳನ್ನಷ್ಟೇ ಕಟ್ ಮಾಡಿಕೊಂಡು ಟ್ರಿಮ್ ಮಾಡಿ ಎಡಿಟ್ ಮಾಡಿ ವೈರಲ್ ಮಾಡಿದ್ರು. ಅದು siddaramaiah ಅವ್ರದ್ದಲ್ಲ ಅನ್ನೋದು ಆ ನಂತರದಲ್ಲಿ ಗೊತ್ತಾಯ್ತು, ಅದು ಬೇರೆ ಪ್ರಶ್ನೆ. ಅದೇ ರೀತಿ ಖುದ್ದು ಪ್ರಧಾನಿ Modi ಅವರು ಕೊಟ್ಟಂತಹ ಆಲೂಗೆಡ್ಡೆ ಹಾಕಿದ್ರೆ ಚಿನ್ನ ಬರುತ್ತೆ ಅನ್ನೋ ಹೇಳಿಕೆಯನ್ನ rahul gandhi ಅವರು ಪುನರುಚ್ಚರಿಸಿದ ವಿಡಿಯೋಗಳನ್ನ ಎಡಿಟ್ ಮಾಡಿ, ಇಲ್ಲ ಇದನ್ನ ಹೇಳಿದ್ದು rahul gandhi, rahul gandhi Pappu ಅಂತ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಪಪ್ಪು ಅಂತ ಬಿಂಬಿಸ್ಲಿಕ್ಕೆ ಪ್ರಯತ್ನಿಸಿದ್ರು. ಆದ್ರೆ ಇವತ್ತು ದೇಶದ ಪ್ರಧಾನಿ, ಇಡೀ ಎಂಟೈರ್ ಪೊಲಿಟಿಕಲ್ ಸೈನ್ಸ್ ಓದಿರುವಂತಹ ದೇಶದ ಏಕೈಕ ವಿದ್ಯಾವಂತ, ಏಕೈಕ ವಿದ್ಯಾರ್ಥಿ, ಟಾಪ್ ರ್ಯಾಂಕ್ ಬಂದಿರಬಹುದಾದಂತಹ ವಿದ್ಯಾರ್ಥಿ, ಜಿಲ್ಲೆಗಳಿಗೂ ರಾಜಧಾನಿಗಳಿವೆ ಅನ್ನುವಂತಹ ಹೊಸ ಸತ್ಯವನ್ನ ನಮಗೆಲ್ಲ ತೋರಿಸ್ಕೊಟ್ಟಿದ್ದಾರೆ. ನಾನು ಪತ್ರಿಕೋದ್ಯಮದಲ್ಲಿ ಮಾಸ್ಟರ್ ಡಿಗ್ರಿ ಓದಿದ್ದೀನಿ, ನನಗೂ ಕೂಡ ಜಿಲ್ಲೆಗಳಿಗೂ ರಾಜಧಾನಿಗಳಿದಾವೆ ಅನ್ನೋದು ಗೊತ್ತಿರಲಿಲ್ಲ. ನನಗೆ ಗೊತ್ತಿದ್ದಿದ್ದು ಜಿಲ್ಲಾ ಕೇಂದ್ರಗಳು ಗೊತ್ತಿತ್ತು. ಕೆಲವು ಜಿಲ್ಲೆಗಳಿಗೆ ಜಿಲ್ಲಾ ಕೇಂದ್ರಗಳು ಇಂಥವು ಅನ್ನೋ ಒಂದು ಆ ಪಟ್ಟಣಗಳಿರ್ತವೆ, ಆದ್ರೆ ಅಷ್ಟೇ ಗೊತ್ತಿತ್ತು. ಆದ್ರೆ ಜಿಲ್ಲೆಗಳಿಗೂ ಕೂಡ ರಾಜಧಾನಿ ಇದೆ ಅನ್ನೋದನ್ನ ತೋರಿಸ್ಕೊಟ್ಟವರು ಸರ್ವಶ್ರೇಷ್ಠ ಬುದ್ಧಿವಂತ, ಜಗತ್ತು ಕಂಡು ಕೇಳರಿಯದಿರುವಂತಹ ಮಹಾನ್ ಜ್ಞಾನಿ, ಸಾವಿರ ಅಲ್ಲ ಕೋಟ್ಯಾಂತರ ಚಾಣಕ್ಯರನ್ನ ಒಟ್ಟುಗೂಡಿಸಿದ್ರೆ ಒಬ್ಬ ವ್ಯಕ್ತಿ ಆದ್ರೆ ಆ ವ್ಯಕ್ತಿ ನರೇಂದ್ರ Modi ಅವರು ಇರಬೇಕು. ಇಲ್ಲಿ ಗೊತ್ತಾಗತ್ತೆ ನಿಜವಾದ ಪಪ್ಪು ಯಾರು ಅಂತ.
जरा नवीन बाबू को कहीं खड़े कर दीजिए और उनको बिना कागज लिए उनको कहिए कि आप उड़ीसा के जिलों के नाम बोलिए और जिलों के कैपिटल के नाम बोलिए।